ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಪ ವರ್ಗದ ಗುಣಿತಾಕ್ಷರಗಳನ್ನು ಕಲಿತಾ ಹೋಗೋಣ. ಪ ಅಕ್ಷರದ ಕಾಗುಣಿತಾಕ್ಷರಗಳು: ಪ, ಪಾ, ಪಿ, ಪೀ, ಪು, ಪೂ, ಪೃ, ಪೇ, ಪೇ, ಪೈ, ಪೋ, ಪೋ, ಪೌ, ಪಂ, ಪಹ. ಫ ಅಕ್ಷರದ ಕಾಗುಣಿತಾಕ್ಷರಗಳು: ಫ, ಫಾ, ಫಿ, ಫೀ, ಫು, ಫೂ, ಫ್ರು, ಫೇ, ಫೇ, ಫೈ, ಫೋ, ಫೋ, ಫೌ, ಫಂ, ಫಹ. ಬ ಅಕ್ಷರದ ಕಾಗುಣಿತಾಕ್ಷರಗಳು: ಬ, ಬಾ, ಬಿ, ಬೀ, ಬು, ಬೂ, ಬೃ, ಬೇ, ಬೇ, ಬೈ, ಬೋ, ಬೋ, ಬೌ, ಬಂ, ಬಹ. ಭ ಅಕ್ಷರದ ಕಾಗುಣಿತಾಕ್ಷರಗಳು: ಭ, ಭಾ, ಭಿ, ಭೀ, ಭೂ, ಭೂ, ಭೃ, ಭೇ, ಭೇ, ಭೈ, ಭೋ, ಭೋ, ಭೌ, ಭಂ, ಬಹ. ಮ ಅಕ್ಷರದ ಕಾಗುಣಿತಾಕ್ಷರಗಳು: ಮ, ಮಾ, ಮಿ, ಮೀ, ಮು, ಮೂ, ಮೃ, ಮೇ, ಮೇ, ಮೈ, ಮೋ, ಮೋ, ಮೌ, ಮಂ, ಮಹಾ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.